ಜಿಲ್ಲೆಯ ಮಧುರ ಪ್ರಭ ಕನ್ನಡ ಬೆಳಗಿನ ದಿನಪತ್ರಿಕೆಯ ವತಿಯಿಂದ ಹೊರತರಲಾದ ಮಧುರ ಪ್ರಭ ದಿನಚರಿ ಕ್ಯಾಲೆಂಡರ್ ಅನ್ನು ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಬಿಡುಗಡೆ ಮಾಡಿದರು. ನಂತರ ಮಾತನಾಡಿದ ಅವರು, ಮಧುರ ಪ್ರಭಾ ಪತ್ರಿಕೆಯ ಸಂಪಾದಕ ನಾಗೇಶ್ ಅವರು ಕಳೆದ 2 ದಶಕಗಳಿಂದ ಪತ್ರಿಕೋದ್ಯಮದಲ್ಲಿ ಸೇವೆ ಸಲ್ಲಿಸಿ ಇದೀಗ ಸಂಪಾದಕರಾಗಿ 4 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹಾರೈಸಿದರು.
ಮಳವಳ್ಳಿಯ ಹಿರಿಯ ಪತ್ರಕರ್ತರಾದಂತಹ ನಾಗೇಶ್ರವರು ಕಳೆದ 2 ದಶಕಗಳಿಂದ ಹಲವಾರು ಪತ್ರಿಕೆಗಳಲ್ಲಿ ಕೆಲಸ ನಿರ್ವಹಿಸಿದ್ದಾರೆ. ಈಗ ಅವರ ಸಂಪಾದಕದಲ್ಲಿ ಮಧುರಪ್ರಭಾ ಪತ್ರಿಕೆ ಕಳೆದ 4 ವರ್ಷಗಳಿಂದ ಬರುತ್ತಿದ್ದು, ಆ ಪತ್ರಿಕೆ ವತಿಯಿಂದ ಇಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ಒಳಿತಾಗಲಿ ಅಂಥೇಳಿ ನಾನು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ಆಶಿಸ್ತೇನೆ.
ಸಂಘದ ಮಾಜಿ ಅಧ್ಯಕ್ಷರುಗಳಾದ ಕೃಷ್ಣ ಸ್ವರ್ಣಸಂದ್ರ, ಬಿಪಿ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಆನಂದ್ ಅವರು ಶುಭ ಕೋರಿದರು.
ಕಳೆದ 2 ದಶಕಗಳಿಂದ ಪತ್ರಿಕೋದ್ಯಮದಲ್ಲಿ ಕೆಲಸವನ್ನು ಮಾಡ್ತಾ ಇರುವಂತಹ ನಮ್ಮ ಗೆಳೆಯ ನಾಗೇಶ್ ಅವರು ಹೊರತಂದಿರುವಂಥ ಮಧುರಪ್ರಭಾ ಕ್ಯಾಲೆಂಡರ್ ಎಲ್ಲರೂ ಕೂಡ ತಲುಪಲಿ ಅಂತ ಹೇಳ್ತಾ, ಜೊತೆಗೆ ನಾಗೇಶ್ ಅವರಿಗೆ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಎಂ ನಾಗೇಶ್ರವರು ನಾನು ಪ್ರಜಾನುಡಿಲಿದ್ದಾಗ ಹಿಂಸೆ ಮಾಡಿ ಪತ್ರಿಕೋದ್ಯಮಕ್ಕೆ ಕರ್ಕೊಂಡು ಬಂದೆ. ಅವರು ತಾಲೂಕು ಅಧ್ಯಕ್ಷರಾಗಿ ಸಮರ್ಥವಾಗಿ ಮಳವಳ್ಳಿ ತಾಲೂಕಿನ ಅಧ್ಯಕ್ಷರಾಗಿ ಕಾರ್ಯ ಮಾಡಿದ್ದಾರೆ. ಈಗ ಕಳೆದ 4 ವರ್ಷಗಳಿಂದ ಮಧುರ ಪ್ರಭಾ ಅನ್ನೋ ಒಂದು ಪತ್ರಿಕೆಯನ್ನು ಜವಾಬ್ದಾರಿಯನ್ನು ತಗೊಂಡು ಪತ್ರಿಕೋದ್ಯಮದಲ್ಲಿ ಸಣ್ಣದಾಗಿ ಹೆಜ್ಜೆ ಇಡ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಸ್ಥಳೀಯ ಪತ್ರಿಕೆಗಳು ಸದ್ಯಕ್ಕೆ ಆರ್ಥಿಕವಾಗಿ ಸಬಲ ಆಗದೆ ಕಷ್ಟ. ಅಂಥ ಸಂದರ್ಭದಲ್ಲಿ ಕ್ಯಾಲೆಂಡ್ರನ್ನು ಮುದ್ರಣ ಮಾಡಿದ್ದಾರೆ. ಇದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಬೆಳವಣಿಗೆ. ನಾಗೇಶ್ ಅವ್ರಿಗೆ ಶುಭ ಆಗಲಿ. ಇದೇ ರೀತಿ ಪ್ರತಿ ವರ್ಷ ಕ್ಯಾಲೆಂಡರ್ಗಳನ್ನ ಮಾಡ್ಕೊಳ್ತಾ ಅದ್ರ ಜೊತೆಗೆ ಆರ್ಥಿಕವಾಗಿ ಸಬಲ ಆಗೋದ್ರ ಜೊತೆಗೆ ಒಂದು ಪ್ರಾದೇಶಿಕ ಮಟ್ಟದಲ್ಲಿ ಪತ್ರಿಕೆನ ಬೆಳೆಸಲಿ ಅಂತ ಹೇಳಿ ಶುಭ ಕೋರ್ತೀನಿ.
ಈ ವೇಳೆ ಸಂಘದ ಖಜಾಂಚಿ ನಂಜುಂಡಸ್ವಾಮಿ, ಮಧುರ ಪ್ರಭಾ ಪತ್ರಿಕೆ ಸಂಪಾದಕ ಎಂ ನಾಗೇಶ, ಸಂಘದ ಮಾಜಿ ಅಧ್ಯಕ್ಷ ನವೀನ್, ಅರುಣಜ್ಯೋತಿ, ಬಿಕೆ ಕಾಯಕಯೋಗಿ ಪತ್ರಿಕೆ ಸಂಪಾದಕಿ ಕೆಎಸ್ ಕುಮಾರಸ್ವಾಮಿ, ವಿನೂತನ ಸುದ್ದಿ ಸಂಪಾದಕರು, ನಿಮ್ಮೊಂದಿಗೆ ನಿರಂತರ ಪತ್ರಿಕೆ ಸಂಪಾದಕರಾದ ಚೆನ್ನಯ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.